ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ತಂಡ ಆಕ್ಷನಲ್ಲಿ ವಿಲ್ ಜಾಕ್ಸ್ನ ಮುಂಬೈಗೆ ಕಳಿಸ್ಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿತ್ತ. ಯಾಕಂತಂದರೆ ಈ ಫೋಟೋದಲ್ಲಿ ನೋಡ್ತಾ ಇರೋಂಗೆ ವಿಲ್ ಜಾಕ್ಸ್ ಅವ್ರನ್ನ, ಅಂದರೆ ವಿಲ್ ಜಾಕ್ಸ್ ಅವ್ರು ಮುಂಬೈ ಇಂಡಿಯನ್ಸ್ ಕರ್ಕೊಂಡ ತಕ್ಷಣವೇ RCB owner ಅವರು ಮುಂಬೈ ಇಂಡಿಯನ್ಸ್ ಓನರ್ಗೆ ಹೋಗಿ ಶೇಕ್ ಹ್ಯಾಂಡ್ನ ಕೊಟ್ಟರು ಅಂತ ಹೇಳಬೇಕು. ಈ ಎವಿಡೆಂಟಾಗಿ ಆಲ್ರೆಡಿ ಮೊದಲೇ ಫಿಕ್ಸಿಂಗ್ ಆಗಿತ್ತು ಅಂತ ಎಲ್ಲ ಕಡೆ ಮಾತುಕತೆ ಆಗಿತ್ತು ಅಂತ ಹೇಳಬೇಕು. ಏನಿದು ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನು ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಿಮ್ಗೇನಂತ ಅನಿಸುತ್ತೆ RCB ತಂಡ ಆಕ್ಷನ್ ನೋಡಿದ ಮೇಲೆ, ಅದು ವಿಲ್ ಜಾಕ್ಸ್ ವಿಚಾರದಲ್ಲಿ ನಿಮಗೇನ ನಿಮ್ಮ ಅಭಿಪ್ರಾಯ, ಸ್ವಂತ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗನ್ಸೋ ಪ್ರಕಾರ ಯಾವುದೇ ರೀತಿ ಫಿಕ್ಸಿಂಗ್ ಆಗಿರೋದಿಲ್ಲ. ಯಾಕಂದರೆ ಮೊದಲೇ ಮಾತುಕತೆ ಆಗಿರುತ್ತೆ ಅಂತ ಅಂದರೆ ನೀವು ಟಿಮ್ ಡೇವಿಡ್ ಕಳಿಸ್ಬೇಕು, ವಿಲ್ ಜಾಕ್ಸ್ ಕಳಿಸ್ಬೇಕು ಅಂತ ಆ ರೀತಿ ಮಾತುಕತೆ ಆಗಿರೋದಿಲ್ಲ. ಯಾಕಂದರೆ ಬೇರೆ ಬೇರೆ ಟೀಮ್ಗಳು ಕೂಡ ಅಲ್ಲಿ ಆಕ್ಷನ್ ಮಾಡ್ತಂತ ಹೇಳ್ಬೇಕಂದ್ರೆ RCB Mumbai ಎರಡೇ ತಂಡಗಳು ಕೂಡ ಅಲ್ಲಿ ಆಕ್ಷನ್ ಮಾಡ್ತಿಲ್ಲ. ಈಗ ಟಿಮ್ ಡೇವಿಡ್ನ ಮುಂಬೈ ಇಂಡಿಯನ್ಸ್ ಕರ್ಕೋಬೋದು ಅಥವಾ RCB ಕರ್ಕೋಬೋದಿತ್ತು ಅಥವಾ ಡೆಲ್ಲಿನ ಕರ್ಕೋಬೋದಿತ್ತು, CSK ಉಳಿದಂತೆ ಯಾವುದೇ ಟೀಮ್ ಕೂಡ ಕರ್ಕೋಬೋದಿತ್ತು. RCB ಯಾಕೆ ಪಿಕ್ ಮಾಡ್ತಪ್ಪ, ಏನೋ ಮುಂಬೈಯವರು ಎಲ್ಲರಿಗೂ ದುಡ್ಡು ಕೊಟ್ಟು ಇವ್ರಿಗೆ RCB ದುಡ್ಡು ಕೊಟ್ಟು ಈ ರೀತಿ ಮಾಡಿದೆ ಅನ್ನೋದಕ್ಕೆ ಯಾವುದೇ ರೀತಿ ಎವಿಡೆಂಟಾಗಿ ಯಾವುದೇ ರೀತಿ ಪ್ರೂಫ್ ಬರಲಿಲ್ಲ ಅಂತ ಹೇಳಬೇಕು. ಮತ್ತು ಎಲ್ಲ ತಂಡಗಳು ಕೂಡ ಆಕ್ಷನ್ ಮಾಡ್ತಾಗಿ ಎಲ್ಲ ಫ್ರಾಂಚೈಸಿಗಳು ಕೂಡ ಆಕ್ಷನ್ ಮಾಡ್ತಿರೋ ಕಾರಣದಿಂದಾಗಿ ಇದು ಯಾವುದೇ ರೀತಿ ಫಿಕ್ಸಿಂಗ್ ಆಗಿರಲ್ಲ ಅಂತ ಹೇಳಬೇಕು. ಶೇಕ್ ಹ್ಯಾಂಡ್ ಕೊಟ್ಟರೆ ನೋಡ್ತಾ ಅಂದರೆ ಒಂದು ಕ್ಷಣಕ್ಕೆ ಎಲ್ಲರೂ ಕೂಡ ಅದೇ ರೀತಿ ಯೋಚನೆ ಬಂದಿರುತ್ತೆ, RCB fixing ಮಾಡ್ಕೊತು ಅಂತ. ಆದರೆ ಯಾವುದೇ ರೀತಿ ಫಿಕ್ಸಿಂಗ್ ಆಗಿರೋದಿಲ್ಲ. ಸಿಂಪಲಾಗಿ ಹೇಳಬೇಕು ಅಂತಾರೆ, ಯಾಕೆ ಗುರು ಫಿಕ್ಸಿಂಗು? ಟಿಮ್ ಡೇವಿಡ್ ಅವ್ರನ್ನ ಯಾರು ಬೇಕಾ ಕರ್ಕೊಬೋದು, RCB ಕರ್ಕೊತು ಅಂತ ಅಂದರೆ ಅದರಲ್ಲಿ ಯಾವುದೇ ರೀತಿ ಆಶ್ಚರ್ಯ ಪಡಬೇಕಾಗಿಲ್ಲ. ಕಡಿಮೆ ಅಮೌಂಟ್ಗೆ ಬಂತು, ಆ ಕಡೆ ಕರ್ಕೊಂಡ್ರು. ಇವರು ವಿಲ್ ಜಾಕ್ಸ್ನ ಬಿಟ್ಟು ನಂತರ ಅವಾಗ ಶೇಕ್ ಹ್ಯಾಂಡ್ ಕೊಟ್ಟರು. ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಏನೋ ದುಡ್ಡು ಕೊಡಲಿ ಆಮೇಲೆ ಈಗ ಮೇಲೆ ಅಂತ ಹೋದ್ರು ಹೋಗಿತ್ತು ಹೇಳೋಂಗಿಲ್ಲ. ನಿಮ್ಮ ಅಭಿಪ್ರಾಯ ಏನು, ಸ್ವಂತ ಅಭಿಪ್ರಾಯವನ್ನು ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಒಂದು ಲೈಕ್, ಜೊತೆಗೆ ಸಬ್ಸ್ಕ್ರೈಬ್ ಆಗ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬೈ ಬೈ, ನಮಸ್ಕಾರ. ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See so, tata, bye bye.